ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಹಿಂದುಳಿದ ಸಮುದಾಯದ ಹಣ ನುಂಗಿದ್ದಾರೆ ಅಂತ ಶ್ರೀರಾಮುಲು ರಾಜ್ಯ ಸರ್ಕಾರದ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಹಗರಣವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋದಕ್ಕೆ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಸಭೆ ಬಳಿಕ ಮಾಜಿ ಸಚಿವ ಶ್ರೀರಾಮುಲು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಳ್ಳಾರಿಯಿಂದ ಪಾದಯಾತ್ರೆ ಮಾಡೋದಕ್ಕೂ ಕೂಡ ಚಿಂತನೆಯನ್ನ ನಡೆಸಲಾಗಿದೆ. ಬೆಂಗಳೂರು ಮೈಸೂರು ಪಾದಯಾತ್ರೆಯ ದಿನಾಂಕ ಕೂಡ ನಿಗದಿಯಾಗಲಿದೆ. ವಾಲ್ಮೀಕಿ ಮುಡಾ ಹಗರಣದ ಬಗ್ಗೆ ಜನರಿಗೆ ತಿಳಿಸಿಕೊಡುತ್ತೇವೆ ಅಂತ ಸರ್ಕಾರದ ವಿರುದ್ಧವಾಗಿ ಮಾಜಿ ಸಚಿವ ಶ್ರೀರಾಮುಲು ಗುಡುಗಿದ್ದಾರೆ.
ನಿರೀಕ್ಷೆ ಇಟ್ಕೊಂಡಿದ್ರು. ಭಾಳಷ್ಟು ಮಂದಿ ನಿರೀಕ್ಷೆಯನ್ನು ಹುಸಿ ಮಾಡೋಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಒಂದು ಈ ಸರ್ಕಾರ ಬಂದ ನಂತರ ಅವ್ರು ಹೇಳಿದಂಥ ಮಾತೇನು, ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರ ರಹಿತವಾದಂಥ ಒಂದು ಸರ್ಕಾರವನ್ನು ಕೊಡ್ತೀವಿ, ಯಾವುದೇ ಹಗರಣಗಳು ಇಲ್ಲಾರ್ದಂಥ ಸರ್ಕಾರವನ್ನು ಕೊಡ್ತೀವಿ, ಭ್ರಷ್ಟಾಚಾರ ಇಲ್ಲಾರ್ದಂಥ ಸರ್ಕಾರಗಳನ್ನು ಕೊಡ್ತೀವಿ ಅಂದೇಳಿ ಅವರು ಆಶ್ವಾಸನೆಯನ್ನು ಜನರಿಗೆ ಕೊಟ್ಟಿದ್ದರು. ಇವತ್ತು ಈ ರಾಜ್ಯದಲ್ಲಿ ಒಂದು ಭೂ ಹಗರಣಗಳಾಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಇವತ್ತು ಅನೇಕ ಎಸ್ ಸಿ ನಿಗಮಗಳ ಹಣವನ್ನು ಭ್ರಷ್ಟಾಚಾರ ವಿಚಾರಗಳಾಗಿರ್ಬೋದು, ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಸದನದ ಒಳಗಡೆ ಕೂಡ ಇವತ್ತು ಭಾಳ ಗಟ್ಟಿಯಾಗಿ ಏನು ಹಿಂದುಳಿದಂಥ ಸಮುದಾಯಗಳ ಹಣವನ್ನು ನುಂಗಿರುವಂಥ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನುಂಗಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯವ್ರಿಗೆ ಗಟ್ಟಿ ಧ್ವನಿಯಿಂದ ಎಲ್ಲ ಶಾಸಕರು ಸೇರಿ ನೀವು ಮಾಡಿರೋದಂಥ ತಪ್ಪು, ಇವತ್ತು ಹಿಂದುಳಿದಂಥ ಸಮುದಾಯಗಳ ವಾಲ್ಮೀಕಿ ಸಮುದಾಯಗಳ ಹಣವನ್ನು ನಿಗಮದಲ್ಲಿ ತಾವು ಭ್ರಷ್ಟಾಚಾರವನ್ನು ಮಾಡಿ ಇವತ್ತು ಪುನಃ ನಾನು ಭ್ರಷ್ಟಾಚಾರ ಆಗಿದೆ, ಭ್ರಷ್ಟಾಚಾರ ಆಗಿದ್ದರೂ ಕೂಡ ಅದಕ್ಕೆ ನನಗೆ ಸಂಬಂಧ ಅಲ್ಲ, ಇಲ್ಲ ಇಲ್ಲ ಅನ್ನೋಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳೇನು ಮಾತಾಡ್ತಾ ಇದ್ದಾರೋ ಆ ವಿಚಾರವನ್ನು ಕೂಡ ಸನ್ಮಾನ್ಯ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಗಟ್ಟಿಯಾಗಿ ಧ್ವನಿಯಿಂದ ಅವ್ರನ್ನ ಎದುರಿಸುವಂಥ ಕೆಲಸ ಸದನದ ಒಳಗಡೆ ಕೂಡ ಮಾಡಿದ್ದಾರೆ, ಹೊರಗಡೆ ಕೂಡ ಮಾಡಿದ್ದಾರೆ. ನಿರೀಕ್ಷೆ ಇಟ್ಕೊಂಡಿದ್ರು. ಭಾಳಷ್ಟು ಮಂದಿ ನಿರೀಕ್ಷೆಯನ್ನು ಹುಸಿ ಮಾಡೋಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.